ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿ ರಾಮದುರ್ಗ ತಾಲೂಕಾ ಬಿಜೆಪಿ ವತಿಯಿಂದ ನಿನ್ನೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಪ್ರತಿಭಟನೆಯಲ್ಲಿ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮಹಿಳಾ ಮುಖಂಡರು ಸೇರಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು.
ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆಯ ಬಗ್ಗೆ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಈ ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಒಂದು ಇದ್ದರೆ ಆ ವಿನಯ್ ಒಬ್ಬ ನಮ್ಮಂಥ ಸಾಮಾನ್ಯ ಕಾರ್ಯಕರ್ತ, ವಿನಯ್ ಅನ್ನೋ ಒಬ್ಬ ಸಾಮಾನ್ಯ ನಮ್ಮ BJP ನಿಷ್ಠಾವಂತ ಕಾರ್ಯಕರ್ತ ಶಾಸಕರ ಒತ್ತಡಕ್ಕೆ, ಶಾಸಕರು ಕೊಟ್ಟಂಥ ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಾನೆ. ಅವನ ವಾಟ್ಸಪ್ ಚಾಟಲ್ಲಿ ಅವನಿಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ದಾರಲ್ಲ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾನೆ ವಿನಯ್ ಅನ್ನೋ ನಮ್ಮ BJP ಕಾರ್ಯಕರ್ತ. ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ರಾಮದುರ್ಗ ಮಂಡಳ ವತಿಯಿಂದ ನಾವು ವಿನಂತಿ ಮಾಡ್ತೇವೆ, ತಕ್ಷಣ ಆ ಶಾಸಕರನ್ನು ಬಂಧಿಸಬೇಕು. ಅದರ ಹಿಂದೆ ರಾಜ್ಯದಲ್ಲಿ ಕೆಲವೊಂದು ಕಾಂಗ್ರೆಸ್ಸಿನ ಭ್ರಷ್ಟ ನಾಯಕರ ಕೈವಾಡ ಇದೆ. ದಯವಿಟ್ಟು ಆ ವಿನಯ್ ಅನ್ನೋ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಬಡ ಕುಟುಂಬದ ವ್ಯಕ್ತಿ, ಆ ವ್ಯಕ್ತಿಗೆ ನ್ಯಾಯ ಸಿಗಬೇಕಾದ್ರೆ ತಕ್ಷಣ ಇದಕ್ಕೆ ಯಾರದೇ ಮುಲಾಜಿ ಇಲ್ಲದ ಪೊಲೀಸ್ ಅವರು ಅವನಿಗೆ ಬಂಧಿಸಬೇಕು, ವಿನಯ್ ಅನ್ನೋವಂಥ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂಥೇಳಿ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕೇಂದ್ರದಲ್ಲಿ ವಕ್ಫ್ ಬಿಲ್ ಪಾಸ್ ಆಗಿದೆ.
ಕಾಂಗ್ರೆಸ್ದವರು ಯಾವ ರೀತಿ ಒಂದು ವರ್ಷದಿಂದ ವಾಪವನ್ನು ಎಬ್ಸಿದ್ದಾರೆ ಅಂದರೆ, ಇದು ವಫ್ ಮುಸಲ್ಮಾನರ ವಿರುದ್ಧ ಬಿಲ್ಲನ್ನು ತರ್ತಾ ಇದ್ದೀವಿ ಅನ್ನೋದು ಇವತ್ತು ಕಾಂಗ್ರೆಸ್ಸಿನ ನಾಯಕರು ಬರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಿಜವಾದ ಮುಸಲ್ಮಾನರಿಗೆ ಇದರಲ್ಲಿ ಮುಸಲ್ಮಾನರ ಆಸ್ತಿಯನ್ನು ಯಾರೂ ಕೂಡ ಕಬಳಿಕೆ ಮಾಡ್ಕೋಬಾರ್ದು, ಭ್ರಷ್ಟಾಚಾರ ಆಗಬಾರ್ದು ಅನ್ನುವ ಉದ್ದೇಶದಿಂದ ಈ ದೇಶದ ಪ್ರಧಾನಮಂತ್ರಿಗಳು ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನು ಬಿಲ್ ತಂದಿದೆ ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ಮೋರ್ಚಾದವರು ಇಡೀ ದೇಶದಲ್ಲಿ ನಾವು ಕೂಡ ಸ್ವಾಗತ ಮಾಡ್ತೇವೆ.
ನಾವು ಇವತ್ತು ಯಾವ ಉದ್ದೇಶಕ್ಕೆ ಪ್ರತಿಭಟನೆ ಮಾಡಾಕತ್ತೀವಿ ಅಂತ ಹೇಳಿದೆ ರೀ, ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಮೋಸ, ಒಂದೇದು ಮೋಸ ಆಗಿದೆ. ಯಾಕಂದ್ರೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಕ್ಯಾರ ನಮಗೆಲ್ಲರಿಗೂ ಯಾಮಾರ್ಸಿದ್ರು. ಅದು ಆ ಟೈಮ್ನಾಗ ನಮಗೆ ಗುರ್ತಾಗಲಿಲ್ಲ ಏನೂ. ಇವತ್ತಿನ ದಿವಸ ನಮ್ಮ ಕಡೆಯಿಂದ ಇಷ್ಟೊಂದು ಇದು ಮಾಡಾಕತ್ತಾರೆ, ಎಲ್ಲ ಹೆಚ್ಚಿಗೆ ಬೆಲೆ ಅದು ಮಾಡಾಕತ್ತಾರೆ ರೀ. ಆ ಹೆಚ್ಚಿಗೆ ಬೆಲೆ ಮಾಡೋದ್ರಿಂದ ನಮ್ಮ ಮಕ್ಳು ಅದು ಫೀಸು ಇದು ಫೀಸು ಹಾಸ್ಪಿಟಲ್ ಗುಳಿಗೆ ಎಲ್ಲ ಖರ್ಚು ಹೆಚ್ಚಿಗೆ ಮಾಡತ್ತಾರ. ನಮ್ಮ ಮನೆಯೊಳಗೆ ಹಿಂಗೆ ನೇಕಾರ ಸಮಿತಿಯೊಳಗೆ ಕಡಿಮೆ ಸಾಡಿದದು ರೇಟ್ ಎಲ್ಲ ಕಡಿಮೆ ಇದೆ, ಆದ್ರೆ ನಮಗೆ ಬಿಲ್ ಹೆಚ್ಚಿಗೆ ಇದು ಮಾಡ್ತಾರೆ. ಆ ಉದ್ದೇಶಕ್ಕೆ ಅದು ಎಲ್ಲ ನಿಲ್ಲಿಸ್ಬೇಕು. ನಮಗೇನು ಬೆಲೆ ಅದು ಹೆಚ್ಚಿಗೆ ಮಾಡಬಾರ್ದು. ನಮ್ಗೆ 2000 ರೂಪಾಯಿ ಬರ್ಲಿಕ್ಕೂ ನಡಿತೈತಿ. ಯಾಕಂದ್ರೆ 2000 ರೂಪಾಯಿಂದ ಅವ್ರಿಗೆ ಹೊಳ್ಳಿ ಕೊಡ್ತೀವಿ ನಾವು ವಾಪಸ್ಸು. ನಮ್ಗೆ 2000 ಬೇಡ, ನಮ್ಗೆ ಏನಿದೆ ಎಲ್ಲ ತರಕಾರಿ ಅಥವಾ ಜೋಳ, ಅಕ್ಕಿ ಏನಿದೆಯಲ್ಲ ಅದೆಲ್ಲ ಬೆಲೆನ ಕಡಿಮೆ ಆಗಲಿ ಅನ್ನೋದು ಒಂದೇ ನೀತಿ ಮಾಡ್ಕೋತೀವಿ ರೀ.
ಬಿಜೆಪಿ ರಾಮದುರ್ಗ ಮಂಡಲ ವತಿಯಿಂದ ಇವತ್ತಿನ ದಿನ ಬೆಲೆ ಏರಿಕೆ, ಹೆಚ್ಚಳ ಮತ್ತು ಸರ್ಕಾರದ ನೀತಿಗಳ ವಿರುದ್ಧ, ಆಮೇಲೆ SST ಮೀಸಲು ಹಣ ದುರ್ಬಳಕೆ, 18 ಶಾಸಕರ ಅಮಾನತು, ಇದನ್ನೆಲ್ಲ ಖಂಡಿಸಿ ವಿವರವಾಗಿರ್ತಕ್ಕಂಥ ವರದಿಯನ್ನು, ಮನವಿ ಪತ್ರವನ್ನು ಲಿಖಿತವಾಗಿ ಎಲ್ಲ ಸದಸ್ಯರುಗಳು ಬಂದು ಇವತ್ತಿನ ದಿವಸ ಸಲ್ಲಿಸಿದ್ದೀರಿ. ಇದನ್ನು ನಾನು ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಘನ ಸರ್ಕಾರಕ್ಕೆ ಇದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀನಿ. ಇವತ್ತೇ ನಾನು ಇದನ್ನು ಕಳಿಸ್ತೀನಿ.